बेको, देखे बेको नया बे हत होट आये होराट आता बेके, बेको, हाट बेको, बेके ಬೇಕು ಕಳಪೆ ಕಾಮಗಾರಿಗೆ ತಡೆಯ ಹಿಡಿಯಲೇಬೇಕು ಹಿಡಿಯಲೇಬೇಕು ಹಿಡಿಯಲೇ ಬೇಕು ಬೇಕು ನ್ಯಾಂಡಿ ಅಧಿಕಾರಿಗಳಿಗೆ ವಜೆ ಗಳಿಸ್ಲೇಬೇಕು ಗಳಿಸ್ಲೇಬೇಕು ಆ ಕುಟುಂಬಕ್ಕೆ ಪರಿಹಾರ ಕೊಡ್ಲೇಬೇಕು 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 ಆ ಗುದ್ದೆದಾರ ಪ್ರಮಾಣವನ್ನು ರದ್ದು ಮಾಡಲೇಬೇಕು ಮಾಡ್ಲೇಬೇಕು ಮಾಡಲೇಬೇಕು ಕಾಲು ಮಕ್ಕಳಿಕ ತನಿಖೆ ಆಗ್ಲೇಬೇಕು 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 ಬೇಕೇ ಬೇಕು

ವಾರ್ಡ್ ನಂಬರ್ ಇಪ್ಪತ್ತು ಮೂರರಲ್ಲಿ ಬರುವಂಥ ರೇಮತ್ ನಗರು ಹಾಗೂ ಪಿ ಎನ್ ಟಿ ಮಧ್ಯದಲ್ಲಿ ಏನು ಇವರು ಲ್ಯಾಂಡ್ ಅನಿವೆನ ಆಗಿರ್ಬೋದು ಅಧಿಕಾರಿಗಳು ಹಾಗೂ ಪಿ ಡಬ್ಲ್ಯೂ ಅಧಿಕಾರಿಗಳಾಗಿ ಗುಂಡ ವರ್ತನೆ ಮಾಡಿ ಈ ಮಹಾನಗರ ಪಾಲಿಕೆ ಕಡೆಯಿಂದ ಇವರು ಪರ್ಮಿಷನ್ ತೊಗೊಂಡಿಲ್ಲ ಪರ್ಮಿಷನ್ ತೊಗೊಲಾರ್ದೇ ಇವರು ಯಾವುದೋ ಒಂದು ಅನುಮತಿ ತೊಗೊಲಾರ್ದೆ ಇವರು ಗುಂಡ ಗತಿಯಿಂದ ಅವರು ಪರ್ಮಿಷನ್ ಕೊಡೋದಂದ್ರು ಕೂಡ ಇವರು ಅಕ್ರಮಿಂದ ಅಲ್ಲಿ ಒಂದು ಗುಂಡಿ ತೋಡಿದ್ದಾರೆ ಆ ಗುಂಡಿ ತೋಡಿದ ಮೇಲೆ ದೊಡ್ಡದ ಗುಂಡಿ ತೋಡಿ ಅದ್ರ ಪಕ್ಕ ಅಕ್ಕಪಕ್ಕದಲ್ಲಿ ಒಂದು ಆಗಿರ್ಬೋದು ಒಂದು ಟೇಪ್ ಸುತ್ತ ಆಗಿರ್ಬೋದು ಒಂದು ಮಾರ್ಕ್ ಆಗಿದೆ ಡೇಂಜರ್ ಅಂತ ತೋರಿಸ್ಬೇಕಿತ್ತು ಅದು ಕೂಡ ಏನು ತೋರಿಸಿಲ್ಲ ಮಳೆ ಬಂದು ಗುಂಡಿ ಕೂಡ ತುಂಬಿದೆ ತುಂಬಿ ಅಲ್ಲಿನ ಮನುಷ್ಯ ನಡ್ಕೊಂಡು ಬರುವಾಗ ಅದರಲ್ಲಿ ಜಾರಿ ಮೃತಪಟ್ಟಿದ್ದಾನೆ ಸತ್ತು ಪಾಪ ಅವನು ಅವ್ರು ಎಲ್ಲಿಗೆ ಹೋಗ್ತಿದ್ನೋ ಎಲ್ಲಿದ್ದನೋ ಪಾಪ ಗೊತ್ತಿತ್ತು ಇಲ್ಲ ಇದಕ್ಕೆ ಒಣೆಗಾರ ಯಾರಪ್ಪ ಅಂದ್ರೆ ನಮ್ಮ ಲ್ಯಾಂಡ್ ಆರ್ಮಿ ಅಧಿಕಾರಿಗಳು ಹಾಗೂ ನಮ್ಮ ಪಿ ಡಬ್ಲ್ಯೂ ಅಧಿಕಾರಿಗಳು ಹಾಗೂ ಇವರು ಪಿ ಡಬ್ಲ್ಯೂ ಅಧಿಕಾರ ಏನು ಕೊಟ್ಟಿಗೆ ಗುತ್ತೇದಾರಿಗೇನು ಕೆಲಸ ಕೊಟ್ಟಿದ್ದಾರೆ ಕೆಲಸ ಮಾಡ ಕೊಡು ಆ ಕೂಡ ಲೈಸೆನ್ಸ್ ರದ್ದು ಪಡಿಸಬೇಕು ಅವ್ರಿಗೆ ಕಾಲಬೇಕು ತನಿಖೆ ಮಾಡಬೇಕು ಹಾಗೂ ಈ ಪಿ ಡಬ್ಲ್ಯೂ ದರು ಹಾಗೂ ಲ್ಯಾಂಡ್ ಆರ್ಮಿದವರಿಗೆ ಕೂಡಲೇ ಇವರಿಗೆ ಇಲ್ಲಿಂದ ವಜಾಗೊಳಿಸಬೇಕು ಇವರಿಗೆ ಯಾಕಂದ್ರೆ ಇವರು ಮೊನ್ನೆ ಕೂಡ ನಾನು ಇವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಮಾನ್ಯ ಸಿದ್ದರಾಮಯ್ಯ ಬರೋರ ಬರೋ ಸಂದರ್ಭದಲ್ಲಿ ಇದೇ ರೋಡ್ ನೋಡಿ ಇಲ್ಲೇ ರೋಡ್ ಕೂಡ ಇಲ್ಲೇ ಕೂಡ ಅಕ್ರಮದಿಂದ ಒಂದು ದೊಡ್ಡ ಅಗ್ರ ಕೆಲಸ ಮಾಡಿದ್ದಾರೆ ಅದು ಕೂಡ ನಾನು ಧಿಕ್ಕಾರು ಹಾಕಿದಿನಿ ಇದೇ ರೀತಿ ಇಲ್ಲಿ ಮಾಡಿಗೇಸಿ ಇದೇ ರೀತಿ ಅವರು ತಪ್ಪು ಕೂಡ ಒಂದು ಜೀವ ತೊಗೊಂಡಂಥ ಕೆಲಸ ಮಾಡಿದ್ದಾರೆ ಈ ಜೀವ ತೊಗೊಂಡ್ರೆ ಯಾರು ಅವನಾಗೆ ಬಂದಿಲ್ಲ ನೀವು ಗುಂಡಿ ತೋಡ್ರಿ ಯಾರಿಗೆ ತೋಡಿದ್ರೆ ನೀವು ಮಾನವ ಪಲ್ಯ ಪ್ರವೇಶ ಕೊಟ್ಟಿದಾರೆ ಅದಕ್ಕೆ ತೋಡಲಿಕ್ಕೆ ಅವ್ರ ತ ಅನುಮತಿ ಪೇಪರ್ ಇದೆಯಾ ಯಾಕೆ ರೀತಿ ತೋಡಿದ್ರೆ ನೀವು ಒಂದು ಅಮಾಯಕ ಮನುಷ್ಯ ಜೀವ ತೊಗೊಂಡ್ರೆ ಹೇಳ್ರಿ ನೀವು ಅದು ಜೀವ ಕೊಡುಗೆ ಬರುತ್ತೆ ಅದಕ್ಕೋಸ್ಕರ ನಾನು ನಮ್ಮ ಕಲ್ಯಾಣಕ್ಕೆ ಕರ್ನಾಟಕ ಸೈನ್ಯೋದ್ಯತೀನಿ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಕೂಡಲೇ ಆ ಮನೆಗೆ ಹೋಗಿ ಶಾಂತನ ಹೇಳಿ ಆ ಕುಟುಂಬಕ್ಕೆ ಆ ಪರಿಹಾರಕ್ಕೆ ಆ ಕುಟುಂಬಕ್ಕೆ ಒಂದು ಐವತ್ತು ಲಕ್ಷ ಅವರಿಗೆ ಕುಟುಂಬ ಪರಿಹಾರಧನ ಕೊಡಬೇಕು ಕೊಟ್ಟು ಮತ್ತು ಪಿ ಡಬ್ಲ್ಯೂ ಆ ಕುಟುಂಬಕ್ಕೆ ಒಂದು ನೌಕರಿ ಕೊಡಬೇಕು ಅದೇ ಶೀಘ್ರದಲ್ಲಿ ನಮ್ಮ ಪ್ರಿಯಾಂಕಾ ಸಾಹೇಬರು ಎಲ್ಲರಿಗೂ ಒಂದೊಂದು ಕೆಲಸ ಇವತ್ತು ಅವ್ರಿಗೆ ಕೀರ್ತಿಯಿಂದ ಮಾಡ್ತಿದ್ದಾರೆ ಒಳ್ಳೆ ಕೆಲಸ ಮಾಡ್ತಾರೆ ಈ ಅಧಿಕ ದುಷ್ಟ ಪಿ ಪಿ ಡಬ್ಲ್ಯೂ ಆಗಿರ್ಬೋದು ಲ್ಯಾಂಡ್ ಈ ಅಧಿಕಾರಿಗಳಿಗೆ ಕೂಡ ಕಿತ್ತಿ ಹೋಗಿಬೇಕು ಇಲ್ಲಿಂದ ಇಂಥ ಅಧಿಕಾರಿ ಿ ನಮ್ಮ ಕಲಬುರಗಿಯನ್ನು ಪೂರ ಕಳಪೆ ಕಾಮಗಾರಿಕೆ ಪೂರ ನಾಶ ಮಾಡ್ತಿದ್ರೆ ಬಂಡವಾಳ ಲೂಟಿ ಮಾಡ್ತಿದ್ರೆ ಲೂಟಿ ಲೂಟಿ ಮಾಡಿ ದೊಡ್ಡ ದೊಡ್ಡ ಶ್ರೀಮಂತರಾಗಿ ಎಂತೂ ಜಾಗಗಳು ತಗೊಂಡರೆ ಇವ್ರು ಏನು ಕೆಲಸ ಮಾಡಿದ್ರೆ ಸಣ್ಣ ಪುಟ್ಟ ಇಂಜಿನಿಯರ್ ಅರ್ಬ ಕೋಟಿ ಗಳಿಸ್ತಾರೆ ಇದೇ ಕರ್ಮ ಒಂದು ಕಳ್ಸಲ್ಲಿ ಕೆಲಸ ಮಾಡಿಗಿಸಿ ಅದಕ್ಕೋಸ್ಕರ ಇಡೀ ಶೀಘ್ರದಲ್ಲಿ ನಮ್ಮ ಜಿಲ್ಲಾಧಿಕಾರಿ ಮುಖಾಂತರ ಇವತ್ತು ನಮ್ಮ ಕರ್ನಾಟಕ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ನಾವು ಲೆಟರ್ ಕೊಡ್ತಾ ಇದೀವಿ ಅದ್ರ ಪ್ರತಿ ಕೂಡ ಒಂದು ನಮ್ಮ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟ್ರಿಗೂ ಒಂದು ಲೆಟರ್ ಕೊಡ್ತಾ ಇದ್ದೀವಿ ಅತಿಥಿ ಶೀಘ್ರ ಒಂದು ಎಂಟು ದಿನದಲ್ಲಿ ಈ ಕೆಲಸ ಅತಿ ಶೀಘ್ರದಲ್ಲಿ ಅವರಿಗೆ ಮನೆಗೆ ಹೋಗಬೇಕು ಶಾಂತ ನೋಡಬೇಕು ಆ ಕುಟುಂಬಕ್ಕೆ ಪರ್ಯೋದನಕ್ಕೆ ಅವ್ರು ಏನಂತವ್ರಿಗೆ ಅವ್ರ ನೌಕರಿ ಕೊಡಬೇಕು ಮತ್ತು ಪೀಡ ಬೀಳಿದ್ರೆ ಲ್ಯಾಂಡ್ ಇದ್ದೀವಿ ಅವ್ರಿಗೆ ಕೂಡ ವರ್ಗಾವಣೆ ಮಾಡಬೇಕು ಇಲ್ಲಿಂದ ಒಂದು ವೇಳೆ ಮಾಡ್ದೆ ಹೋದರೆ ನಾವು ಇದು ಅತಿ ಶೀಘ್ರದಲ್ಲಿ ಒಂದು ಸ್ಟ್ರೈಕ್ ತೊಗೊಂಡೀವಿ ಕಮ್ಮಿ ಸಂಖ್ಯೆಯಲ್ಲಿ ಬರ ದಿನದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ರೋಡಲ್ಲಿ ಇಳಿದಗಸಿ ಪ್ರತಿಭಟನೆ ಮಾಡಬೇಕು ಕಲಬುರಗಿ ಬಂದು ಕರೆ ಅಂತ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಮಾನ್ಯರೇ ನಾನು ಮಹಾನಗರ ಪಾಲಿಕೆಯವರು ಪರ್ಮಿಷನ್ ಕೊಟ್ಟಿಲ್ವಂತೆ ಆದ್ರೂ ಅಲ್ಲಿ ದೌರ್ಜನ್ಯವಾಗಿ ನಮ್ಮ ಪಿ ಡಬ್ಲ್ಯೂ ಡಿ ಅವರು ಹಾಗೂ ಲ್ಯಾಂಡ್ ಅರ್ಮಿಯವರು ಮತ್ತು ಗುತ್ತಿಗೆದಾರರು ಇವರೆಲ್ಲ ಸೇರಿ ಅಲ್ಲಿ ಏನಾಗಿದೆಯಪ್ಪ ಅಂತಂದರೆ ದೌರ್ಜನ್ಯದಿಂದ ಅದೊಂದು ಕೆಲಸ ಮಾಡಕ್ಕೆ ಹೋಗಿ ಅಲ್ಲೊಂದು ದೊಡ್ಡ ತೆಗ್ಗ ಮಾಡಿದ್ದಾರೆ ಆ ತೆಗ್ಗಿನಲ್ಲಿ ಮಣ್ಣೆ ಮಳೆ ಬಂದು ನೀರು ತುಂಬಿದ್ರಿಂದ ಅದು ರಸ್ತೆನೋ ಅಥವಾ ತೆಗ್ಗು ಅಂತ ಗೊತ್ತಾಗಿಲ್ಲ ಸುತ್ತಮುತ್ತ ಯಾವುದೇ ಒಂದು ಏನೇ ಒಂದು ಇದು ಈ ಥರ ಒಂದು ತೆಗ್ ಮಾಡಿದ್ದೀವಿ ಅಂತ ಯಾವುದು ಸೂಚನೆ ಮಾಡಲಾರದೆ ಮಾಡಿದ್ದಾರೆ ಅಲ್ಲಿ ಒಂದು ಮನುಷ್ಯ ತೀರ್ಕೊಂಡು ಬಿಟ್ಟಿದ್ದಾನೆ ಇವಾಗ ಆ ವ್ಯಕ್ತಿ ಬಡ ವ್ಯಕ್ತಿ ಇರ್ಬೋದು ಅಥವಾ ಏನೋ ಆ ಮನೆಗೆ ಒಬ್ಬ ಯಜಮಾನ ಅಲ್ಲಿ ತೀರ್ಕೊಂಡ ಮೇಲೆ ಅವ್ರ ಮಕ್ಕಳು ಹೆಂಡ್ರ ಗತಿ ಏನಾಗಬೇಕು ತುಂಬ ಇಂಥ ಒಂದು ದೌರ್ಜನ್ಯ ಕೆಲಸವನ್ನು ನಮ್ಮ ಮಾಡ್ತಾ ಇದ್ದಾರೆ ಅಂತಂದರೆ ಇವತ್ತು ನಮಗೆ ಭಾಳ ಆಗ್ತಾ ಇದೆ ನೀವು ನೋಡ್ತಾ ಇರ್ಬೋದು ಈ ನೀವು ನಿಂತ್ಕೊಂಡು ನಿಂತಿರೋ ರೋಡನ್ನು ಮೊನ್ನೆ ಹದಿನಾರು ತಾರೀಕು ಮಾಡಿದ್ದಾರೆ ಅವರು ಮುಖ್ಯಮಂತ್ರಿಗಳು ಬರ್ತಾರೆ ಅಂತ ನಾವೇ ಇಲ್ಲಿ ಬಂದು ಕೈಯಿಂದ ಕೆತ್ತದ ತೆಗೆದು ತೆಗೆದು ನೋಡಿ ನೋಡಿ ನಾವೆಲ್ಲ ವಿಡಿಯೋ ಮಾಡಿಟ್ಟಿದ್ದೀವಿ ಈ ಥರ ಕಳಪೆ ಕಾಮಗಾರಿಗಳು ಪದೇ ಪದೇ ಈ ನಮ್ಮ ಜಿಲ್ಲೆಯಲ್ಲಿ ಆಗ್ತಾಯಿದ್ರೆ ನಾವೆಲ್ಲ ತುಂಬ ರೋಷಕ್ಕೆ ಮುಂದಾಗಿ ಎಲ್ಲರೂ ನಾವು ಕೂಗಾಟ ಆಗಬೇಕಾಗುತ್ತೆ ಯಾಕಂದರೆ ನಮ್ಮ ಕಲ್ಯಾಣ ಕರ್ನಾಟಕ ಸೇನೆ ಈ ಒಂದು ಎಂಟು ದಿನದಲ್ಲೇ ಎರಡು ಕಳಪೆ ಕಾಮಗಾರಿಗಳನ್ನು ನಾವು ನೋಡಿದ್ದೀವಿ ನಮಗೆ ಭಯಂಕರ ತೊಂದರೆ ಆಗ್ತಾಯಿದೆ ನಮ್ಮಿಂದ ಈ ನಿಮ್ಮ ನಗರಾಭಿವೃದ್ಧಿಯವರಿಂದ ನಮ್ಮ ಗುಲ್ಬರ್ಗ ಜಿಲ್ಲೆಗೆ ಭಯಂಕರ ಅನ್ಯಾಯ ಆಗ್ತಾಯಿದೆ ಎಲ್ಲೆಂದರಲ್ಲೇ ಕಳಪೆ ಕಾಮಗಾರಿಗಳಿದೆ ಈ ಗುತ್ತಿಗೆದಾರರ ಲೈಸೆನ್ಸನ್ನು ರದ್ದು ಮಾಡಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ಅಮಾನತ್ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ ಯಾಕಂದರೆ ನಾನು ಕಲ್ಯಾಣ ಕರ್ನಾಟಕ ಸೈನ್ಯದ ಪ್ರಧಾನ ಕಾರ್ಯದರ್ಶಿಯಾದ ಸುಭಾಷ್ ವನ್ಪೇಟೆ ಯಾಕೆ ಹೇಳ್ತಾ ಇದ್ದೀವಪ್ಪ ಅಂತಂದರೆ ಇಲ್ಲಿ ಪದೇ ಪದೇ ಇಂಥ ಕಳಪೆ ಕಾಮಗಾರಿ ಗುಲ್ಬರ್ಗ ಜಿಲ್ಲೆಯಲ್ಲಿ ನೀವೆಲ್ಲ ಓಡಾಟ ನೋಡಿ ಇವತ್ತಿಗೂ ಒಂದು ಹಳ್ಳಿಯಲ್ಲಿ ಬೆಂಗಳೂರು ಸಿಟಿಗಳ ಕಡೆ ಹೋದರೆ ಹಳ್ಳಿಗಳಲ್ಲಿ ಎಷ್ಟೊಂದು ಚೆನ್ನಾಗಿದೆ ಆದರೆ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲೇ ಇಂಥ ಒಂದು ಹೊಲಸು ಎಲ್ಲಿ ನೋಡಿದರಲ್ಲಿ ನೀವು ನೋಡ್ತೀರಾ ಇವರಿನಲ್ಲಿ ಮಾಡೋಕ್ಕೋದ್ರೆ ಎಲ್ಲ ನಗರಾಭಿವೃದ್ಧಿಯವರು ಕಡಿಂದನೇ ಆಗಿದೆ ಇವತ್ತು ಅಲ್ಲಿ ಸ್ವಚ್ಛ ಇರೋಲ್ಲ ಒಳಗಡೆ ಕಾಲಿಡೋಕ್ಕೆ ಆಗಲ್ಲ ಅಂತಂಥವೆಲ್ಲ ಮಾಡಿದ್ದಾರೆ ದಯವಿಟ್ಟು ಅವನ್ನೆಲ್ಲ ಮ ಬದಲಿ ಮಾಡ್ತಕ್ಕಂಥ ಒಂದು ಮಹತ್ತ ಕಾರ್ಯ ಆಗಬೇಕು ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಅದರ ಕಡೆ ಗಮನ ಹರಿಸ್ಬೇಕು ದೊಡ್ಡ ಅಧಿಕಾರಿಗಳು ಯಾರು ಗಮನ ಹರಿಸ್ತಿದ್ರೆ ಈ ಕಾರ್ಯಕ್ರಮ ಹೀಗೆ ಮುಂದುವರಿಯುತ್ತೆ ನಾಳೆ ಮುಂಬರುವ ಎಲ್ಲ ಮುಂಬರುವ ದಿನಗಳಲ್ಲಿ ನಮ್ಮ ಗುಲ್ಬರ್ಗ ಇದೊಂದು ಬೆಂಗಳೂರು ಆಗುತ್ತೆ ಅನ್ನೋ ಕನಸು ಕಾಣೋದು ನಾವು ತುಂಬ ಕಷ್ಟ ಆಗುತ್ತೆ ಯಾಕಂದರೆ ಗುಲ್ಬರ್ಗನೇ ನಮ್ಮ ಎರಡನೇ ಬೆಂಗಳೂರು ಎರಡನೇ ರಾಜಧಾನಿ ಥರ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಇಲ್ಲಿವರೆಗೂ ನೀವು ಮಾಧ್ಯಮದವರು ಆಗಿರ್ಬೋದು ಎಲ್ಲರೂ ನೋಡಿರ್ಬೋದು ಎಲ್ಲೆಂದರಲ್ಲೇ ಕಳಪೆ ಕಾಮಗಾರಿಗಳಿದೆ ಎಲ್ಲೆಂದರಲ್ಲೇ ಗಲೀಜಿದೆ ಅದಕ್ಕೆ ದಯವಿಟ್ಟು ಇದನ್ನು ಬದಲಾವಣೆ ಮಾಡೋದಕ್ಕೋಸ್ಕರ ಇಲ್ಲಿರುವ ಇಪ್ಪತ್ತಿಪ್ಪತ್ತು ವರ್ಷಗಳೇ ಒಂದೇ ಕಡೆ ಒಂದೇ ಕಡೆ ಇರ್ತಕ್ಕಂಥ ಇಂಜಿನಿಯರ್ಗಳನ್ನ ಬದಲಾವಣೆ ಮಾಡಿಬಿಡಿ ಯಾಕಂದರೆ ಅವರು ಮತ್ತು ಗುತ್ತಿಗೆದಾರರು ಸೇರಿ ಎಲ್ಲ ಕಡೆ ಈ ಹೊಲಸು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಇದನ್ನು ನೋಡಿ ನಾವು ರೋಸಸ್ ಹೋಗಿದ್ದೀವಿ ನಮ್ಮ ಕಲ್ಯಾಣ ಕರ್ನಾಟಕ ಸೇನೆಯಿಂದ ನಾವು ಬೃಹತ್ ಪ್ರತಿಭಟನೆ ಮಾಡಿ ಈ ರೋ ರೋಡಲ್ಲೆಲ್ಲ ನಾವು ಕೂಗಾಡಿ ಹೇಳಬೇಕಾಗುತ್ತೆ ದಯವಿಟ್ಟು ಇದ್ರ ಕಡೆ ಅಧಿಕಾರಿಗಳು ಗಮನ ಹರಿಸಬೇಕಾಗಿ ನನ್ನ ವಿನಂತಿ